ನಾ ಸಂಸಾರದೊಳಗೆ ತಿಳಿದರೆ ಆಗಲಿ ತಿಳಿಲಾರದೆ ಆಗಲಿ ನನ್ನಿಂದ ತಪ್ಪಾದರೂ ಭಗವಂತ ಒಂದು ತಿಂಗಳ ಅಖಂಡ ನಿನ್ನ ನಾಮಸ್ಮರಣೆ ಪಾರಮಾರ್ಥದೊಳಗ ಕಾಲಗಳಿತ್ತಂತೇಳಿ ಇದು ಒಂದು ಶ್ರಾವಣ ತಿಂಗಳ, ಇದು ಒಂದು ಪವಿತ್ರವಾದ ತಿಂಗಳ ತಿಳಿ ಮಹಾತ್ಮರು ಕರೆದಾರ ಬಂಧುಗಳು.
ಹೌದು ಹೌದು
ಆ ಭಗವಂತನ ಮ್ಯಾಗೆ ಭಕ್ತಿಯದೊಳಗೆ ತಲ್ಲೀನಾಗಿ ಕೃಷ್ಣ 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 ಹೋಗಿ ಹೂವಿನ ಆ ಶಾಲಕ ಕೈ ಹಚ್ಚಿ ತೆಗೆದು ನೋಡುತ್ತಾನ ಗೌಳಿಗಿತ್ತಿ ಗಂಡ ಕೃಷ್ಣ ಪರಮಾತ್ಮ ಗೌಳಿಗಿತ್ತಿ ಅಕ್ಕಾಗಿ ಮನಗಿದ ಬಂಧುಗಳೇ, ಇದು ಗೌಳಿಗಿತ್ತಿ ಭಕ್ತಿಗಾಗಿ.
ಹೌದು.
ಎರಡದಾಗ ನೀ ಯಾವತ್ತು ತಗೋತಿ ತಗೋ, ಭಕ್ತಿ ಹಿಡದಿ ಸಂಘ ನನಗುಳಿಲಿ, ಸಂಘ ಹಿಡದಿ ಭಕ್ತಿ ನನಗುಳಿಲಿ.
ಹೌದು
ಖರೆ ಸಂಜೆ ಎಂಟು ಗಂಟೆ ತನಕ ಟೈಮ್ ಅದ ತಂಗಿ, ಆರು ಗಂಟೆ ತನ ಅಲ್ಲಿದು ಎಲ್ಲಾ ಎಲ್ಲಾ ಕಡೆ ಸುಮ್ ಚೌಕ್ ಚೌಕ್ ಮಾಡಿ ಓಡೋದಾಯ್ತು.
ಹೌದು ಹೌದು. ಎಂಟು ಗಂಟೆ ತನ
ಇಲ್ಲಿ ಇಲ್ಲಿಂದ ತಡ ಮಾಡೋದು ಪನಿಷ್ಮೆಂಟ್ ಅದಿಲ್ಲಿ.
ನಡೆಯಂಗಿಲ್ಲ ಇಲ್ಲಿ. ಹೌದು ಹೌದು, ಶಿಕ್ಷೆ ಅದಿದು.
ಧನ್ಯಾಳ ಊರಾಗ ರೊಕ್ಕ ನಾವು ನೀವು ಹರ ಮುಯ್ಯುದು ಬೇಡ, ಪುಕಟ್ ಇಲ್ಲಿ ಇಲ್ಲಿ.
ಹೌದು.
ಸಿದ್ಧರಗುರು ಸೋಮಲಿಂಗನ ಕರ್ತೃಗದಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಯಾವ ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೌರೂರ ಸೀಮೆಯ ಮಧ್ಯದಲ್ಲಿ
ಹೌದು
ಹಗ್ಗು ಕೋಲು ಇಲ್ಲದೆ ಕಂಬಳಿ ಅಂತಲೇ ಡೇರಿಯ ಹೊಡೆದು ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ
ಹೌದು ಮಾಡಿ
ಅಂಗಭಂಗವಿಲ್ಲದ ಜಾಗ ಮುಮ್ಮೆಟ್ಟ ತಿಳಿ ಜಗತ್ತದಾಗ ಹೆಸರಾಯಿತು.
ಹೌದು ಹೌದು.
ಅಂತ ಪುಣ್ಯಭೂಮಿಯಲ್ಲಿ ನೆನೆದಿರ್ತಕ್ಕಂಥ ತಂದಿನಾದಂಥ ಸಿದ್ಧಿ ಪುರುಷ, ಪವಾಡ ಪುರುಷ, ಮಹಿಮಾ ಪುರುಷ, ಹದಿನೆಂಟು ಪಗಡಿ ಜಾತಿ ಸಮಾಜ ಎಲ್ಲ ಭಕ್ತರಿಗೆ ನನ್ನ ಮಕ್ಕಳ ತಿಳಿ ಭಕ್ತರುದ್ಧಾರ ಮಾಡೋದಕ್ಕಾಗಿ ಅವತಾರ ತಾಳಿ ಧರಿಗಿಳದ ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು ಹೌದು ಹೌದು. ಯಾರ್ರಿಪ್ಪ ಅವರು?
ಅರಕೇರಿ ಅರಮನಿ ಬೆವ್ರಿಗೆ ಗುರುಮನಿ ಮಾಯಮಗಣಾಪುರದ ಶಿವಸ್ಥಾನ ಗದ್ದಗಿ.
ಹೌದು.
ತಂದಿನಾದ ಮಾಯದ ಗುಡ್ಡದಲ್ಲಿ ವಾಸವಾದಂಥ ಸಾಧು ಅಮಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ
ಹನ್ನೆರಡು ವರ್ಷ ಮಧ್ಯರಾತ್ರಿ ಒಳಗೆ ಎದ್ದು ಜಾಮ ಝಳಕ ಮಾಡಿ ಪಂಚಾರಿತಿ ತಗೊಂಡು ಮಾಯದ ಗುಡ್ಡಕ್ಕೆ ಹೋಗಿ ಮಾಮೂನ ಭಕ್ತಿ ಮಾಡಿ ಮಾವನಂತ ಪ್ರತಿ ಅವತಾರ ಆ ಮಗು ಜಗತ್ತದಾಗ ಹಿಂಡ ಸಿದ್ಧರಲ್ಲಿ ಪುಂಡ ಮಗ ನನ್ನ ಹೊಟ್ಟಿಲೇ ಹುಟ್ಟಿ ಬರ್ಬೇಕಂತೇಳಿ ಭಕ್ತಿ ಮಾಡಿದಳು.
ಹೌದು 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 ಹೌದು.
ಅಂತ ತಾಯಿನಾದಂಥ ಅನ್ನಪೂರ್ಣೇಶ್ವರಿ ಕೊಂತಾದೇವಿಯ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಹಿಂಡ ಸಿದ್ಧರಲ್ಲಿ ಪುಂಡ ವೀರ ಮಲಕಾರ ಸಿದ್ಧನ ಪಾದಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತ
ಹೇಳಿ ಹೌದು.
ಪುಣ್ಯ ಪಾವನ ಕ್ಷೇತ್ರ ಯಾವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಪುಣ್ಯಪಾವನ ಕ್ಷೇತ್ರನಾದಂಥ ಧನ್ಯಾಳ ಗ್ರಾಮದಲ್ಲಿ ಇದು ಒಂದು ಶ್ರಾವಣ ಮುಕ್ತಾಯ ನಿಮಿತ್ತಕ್ಕಾಗಿ
ಹೌದು. ಏನ್ ಮಾಡ್ಯಾರ್ರಿಪ್ಪ?
ಈ ಬ್ರಹ್ಮ ವೇದಿಕೆಯಲ್ಲಿ ಹಾಡಿಕೆಗೆ ಬರಲಾರದ ಕಲಾವಿದರೇ ಇಲ್ಲ ಈ ಊರಿಗೆ.
ಎಲ್ಲಾರು ಆಗಿ ಹೋಗ್ಯಾರ ಇಲ್ಲಿ.
ಒಂದು ವರ್ಷದಲ್ಲಿ ಸರ್ವಸಾಧಾರಣ ಒಂದು ಐದಾರು ಮೇಳ ಈ ಊರಿಗೆ ಬರ್ತದ
ಹೌದು ಹೌದು, ಒಂದು ವರ್ಷನಾಗ.
ಒಂದು ವರ್ಷದಾಗ.
ಹೌದು.
ಅಂತ ತತ್ವಜ್ಞಾನಿ ಶಾಸ್ತ್ರ ಅರಿದುಕೊಂಡ ಕುಡ್ದಂಥದ ಪುಣ್ಯ ಭೂಮಿ ಧನ್ಯಾಳ ಗ್ರಾಮ ಬಂಧುಗಳೇ.
ಹೌದು ಹೌದು.
ಇಂಥ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಇವತ್ತ ಯಾರ ಕಾರ್ಯಕ್ರಮದ?
ಯಾರ್ದ್ರಿಪ್ಪ ಕಾರ್ಯಕ್ರಮ?
ಇವತ್ತ ಜೋಡಿದ್ದ ಕಲಾವಿದರು ಹೇಳಿದ್ರು ಮಳೆ ಸ್ವಾಮಿ ಮಳೆ ಸ್ವಾಮಿ ಅಂತೇಳಿ.
ಹೌದು ಹೌದು, ಹೇಳ್ಯಾರ.
ಅದಕ್ಕೆ ಹೇಳ್ತಾರ, ತಡ ಮಾಡಿ ಬರಬಾರ್ದಪ್ಪ, ಜಲ್ದ್ ಬಂದು ಸೇಮ ಸಮಾಚಾರ ತಿಳ್ಕೊಂಡ್ರೆ ಗೊತ್ತಾಗುತ್ತದ.
ಏನತ್ತ?
ಸುಮ್ಮ ಬಂದು ಮಳೆ ಸ್ವಾಮಿ ಅಂದ್ರೆ ನಡೀತದ? ಇಲ್ಲಿ ನಡೆಯಂಗಿಲ್ಲ.
ನಡೆಯಂಗಿಲ್ಲ. ಹೌದು
ತಂದಿನಾದಂಥ ಜಗತ್ತಿನಲ್ಲಿ ಉರಿಮಾರಿ ದೇವರ, ಉಗ್ರಗಣ್ಣ ದೇವರ, ಗಾಂಜಿ ಕೋರರ ದೇವರ, ಗಾರುಡ ವಿದ್ಯದ ದೇವರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡನಾದ ಅವತಾರಿ ಪುರುಷನಾದ ಬೀರ ದೇವರ ಮುತ್ಯನ ಪ್ರೀತಿಯ ಶಿಷ್ಯನಾದಂಥ ಸಿದ್ಧ ಮಹಾಲಿಂಗರಾಯ ಮುತ್ಯನ ಜಾತ್ರಾ ಪುಣ್ಯಪಾವನ ಕ್ಷೇತ್ರ ಧನ್ಯಾಳ ಗ್ರಾಮದಾಗದ.
ಹೌದು. ಹಾ ಹಾ. ಹೌದು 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 ಹೌದು.
ಮತ್ತ ಮಾಳಿಂಗರಾಯ್ ಬಿಟ್ಟು ಮಳೆ ಮಳೆ ಸ್ವಾಮಿ ಮಳೆ ಸ್ವಾಮಿ ಅಂದ್ರ
ಬೋರ್ಡ್ ನೋಡ್ಯಾರ ಅವ್ರು.
ಇರ್ಲಿ, ಮಳೆ ಸ್ವಾಮಿ ಮುತ್ಯನ ಪೌಳ್ಯದ ಇಲ್ಲ ಅನ್ನಂಗಿಲ್ಲ. ಅವನ ಪೌಳ್ಯಾಗ ಇವತ್ತು ಸಿದ್ಧ ಮಹಾಲಿಂಗರಾಯ ಮುತ್ಯನ ಜಾತ್ರೆ ಅದ.
ಹೌದು ಹೌದು ಹೌದು.
ಇದು ಗೊತ್ತಾಗಬೇಕು. ಇರ್ಲಿ ಅಂದ್ರೆ ಇರ್ಲ್ರಿ, ನಾವು ಇರ್ಲಿ ಅಂದೇ ಬಂದಿದ್ದೆವು.
ಹಾ.
ಖರೆ ಇಲ್ಲಿ ಇದು ಇದು ಹಿಂದೆ ಒಳಗೆ ಇದು ಆ ಕಡೆ ಬ್ಯಾರೆ ಆದ್ರೆ ನಿಮಗೆ ಗೊತ್ತಿಲ್ಲ.
ಹೌದು, ಬತ್ತಿ ಸಾಕಡ ಅದು.
ಸೌಕಾರ್ಗ ಸ್ವಾಮಿಗಳಿಗೆ ಗೊತ್ತದ ಇದು ಇಲ್ಲಿ ಏನಾಗುದ ಅನ್ನೋದು.
ಹೌದು
ಆ ಅದಕ್ಕ ಇವತ್ತಿನ ದಿವಸ ತಾವು ಎಷ್ಟು ಮಂದಿ ತತ್ವಜ್ಞಾನಿಗಳ ಕೂಡಿರಿ.
ಹೌದು.
ಆ ನನ್ನ ತಂದಿನಾದಂಥ ಸಿದ್ಧ ಮಹಾಲಿಂಗರಾಯ ಮತ್ತೆ ಹಾಗೂ ಈ ಪುಣ್ಯಭೂಮಿಯಲ್ಲಿ ವಾಸವಾದಂಥ ಮಳೆಸ್ವಾಮಿ ಮುತ್ಯನ ಆ ದಿವ್ಯಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಈ ಪುಣ್ಯಭೂಮಿಯಲ್ಲಿ ಇವತ್ತಿನ ದಿವಸ ಈ ಶ್ರಾವಣ ಸಮಾಪ್ತಿ ನಿಮಿತ್ತಕ್ಕಾಗಿ
ಹೇಳಿ. ಹೌದು ಹೌದು. ಏನ್ ಮಾಡ್ಯಾರ್ರಿಪ್ಪ?
ನಿಮಗೊಂದು ಮಾತು ಹೇಳುವುದಿಲ್ಲಿ.
ಏನ್ರಿಪ್ಪ ಮಾತಾ?
ಹನ್ನೆರಡು ತಿಂಗಳಂತೂ ವರ್ಷದಾಗ ಅದಾವ.
ಹೌದು ಹೌದು.
ಮ ಹನ್ನೆರಡು ತಿಂಗಳದೊಳಗೆ ಎಲ್ಲಕ್ಕಿಂತ ಶ್ರೇಷ್ಠ ತಿಂಗಳ ಈ ಶ್ರಾವಣ ತಿಂಗಳಿಗೆ ಯಾಕಂದ್ರಿ?
ಯಾಕಂದ್ರಿಪ್ಪ?
ಇದು ಪವಿತ್ರವಾದಂಥ ತಿಂಗಳ, ಇದು ಶ್ರೇಷ್ಠವಾದ ತಿಂಗಳ ತಿಳಿ ಕರೆದಾರ ಮಹಾತ್ಮರಾದಂಥ.
ಹೌದು ಹೌದು.
ನೋಡ್ರಿ, ರಾಜಾಗಿ ಹೋದ ಅರ್ಜುನನ ಮೊಮ್ಮಗ ಪರಿಚಿತ, ಮೂರು ಲೋಕದ ಗಂಡ ಅರ್ಜುನ ಅನಸ್ಕೊಂಡ ಅವನ ಮೊಮ್ಮಗ ಪರಿಚಿತ.
ಹೌದು ಹೌದು.
ಇದೇ ಶ್ರಾವಣ ತಿಂಗಳದಾಗ ಭಗವಂತನ ನಾಮಸ್ಮರಣೆ ಮಾಡಿ ಮುಕ್ತಾಗ್ಯನ ಬಂಧುಗಳೇ.
ಹೌದು ಹೌದು ಹೌದು.
ಇದು ಪವಿತ್ರವಾದ ತಿಂಗಳದ. ಈ ಶ್ರಾವಣ ತಿಂಗಳದೊಳಗ ಹನ್ನೆರಡು ತಿಂಗಳದೊಳಗ ಇದು ಒಂದು ತಿಂಗಳ ಇಡೀ ನಾವೆಲ್ಲ ಸಂಸಾರದ ಒಂದು ಪ್ರಪಂಚದೊಳಗೆ ಕಾಲಗಳಿದೆವು.
ಹಾ ಹಾ ಹೌದು.
ನಾವು ನೀವೆಲ್ಲರೂ ಹೆಂಡ್ರು ಮಕ್ಕಳು ಹೊಲ ಮನಿ ಸಿರಿ ಸಂಪತ್ತನ್ನು ಇದ್ರೊಳಗೆ ನಾವು ಕೂತಿದ್ದೆವು.
ಹೌದು.
ನಿನಗೆ ಕುಂಡ್ಲಕ್ಕೆ ಬ್ಯಾಡ ಅನ್ನಂಗಿಲ್ಲ, ನೀ ಇರು ಸಂಸಾರದೊಳಗೆ ಇರು, ಖ ಖರೆ ಇದ್ದು ಇರ್ಲಾರ್ದಂಗಿರು ಅಂತ ಹೇಳ್ತಾರ.
ಹೌದು ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ ಮಹಾತ್ಮರು. ಸಂಸಾರದೊಳಗೆ ನೀ ಇರು, ನಿನಗೆ ಬ್ಯಾಡ ಅನ್ನಂಗಿಲ್ಲ, ನೀ ಹೆಂಡ್ರು ಮಾಡ್ಕೋ, ಮಕ್ಕಳಾಗ್ಲಿ, ನಿನ್ನ ಸಂಸಾರ ಒಳ್ಳೇದ ನಡಿಲಿ, ನೀನು ಮಾಡ್ಕೋಬೇಡ ಅಂತೇಳಿ ಹೇಳಿಲ್ಲ.
ಹೌದು. ಹಾ ಹಾ
ಸಂಸಾರದೊಳಗ ಇದ್ದು ಇರ್ಲಾರದಂಗಿರು.
ಹೌದು ಹೌದು.
ಕುಂಬಾರ ಹುಳ ಕೆಸರಿನಾಗೆ ಅದ, ಕುಂಬಾರ ಹುಳ ಕೆಸರಿನೊಳಗೆ ಅದ, ಖರೆ ಮೈಗೆ ಕೆಸರು ಹಚ್ಕೊಂಡಿಲ್ಲ.
ಹಾ ಹೌದು. ಹೌದು ಹೌದು. ಹಂಗ
ಅದರಂತೆ ಸಂಸಾರದೊಳಗೆ ನೀ ಇದ್ದು ಸಂಸಾರದ ರಾಡಿ ನಿನ್ನ ಮೈಗೆ ಹಚ್ಕೊಲಾರ್ದಂಗಿರು.
ಹೌದು ಹೌದು ಹೌದು.
ನಿನ್ನ ಸಂಸಾರದೊಳಗ ಹನ್ನೆರಡು ತಿಂಗಳದೊಳಗ ಹನ್ನೊಂದು ತಿಂಗಳ ಸಂಸಾರದೊಳಗೆ ಕಾಲಗಳಿ ನಿನ್ನ ಜೀವನದೊಳಗೆ ಏನೇ ತಿಳಿದರೆ ಆಗಲಿ ತಿಳಿಲರಿದರೆ ಆಗಲಿ ತಪ್ಪಾಗತ್ತದ. ಹೇ ಪರಮಾತ್ಮನೇ, ಈ ಲಕ್ಷ ಚೌರ್ಯಾಂಶ ಜೀವರಾಶಿ ಒಳಗೆ ಶ್ರೇಷ್ಠವಾದಂಥದ್ದು ಎಲ್ಲಕ್ಕಿಂತ ಹೆಚ್ಚಿಂದ ತಿಳಿ ಇದಕ್ಕೆ ಮಹಾತ್ಮರು ಇದು ಮಾನವ ಜನ್ಮ ತಿಳಿ ಕರೆದಾರ.
ಹಾ ಹಾ ಹೌದು.
ನರಜನ್ಮ ದಿಂದಿ ಹೆದೋಳು ಮಿಗಿಲುಂಟೆ.
ಹಾ ಹಾ
ನೋಡ್ರಿ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ಹೇಳ್ತಾರ, ಎಲ್ಲಾ ಜನ್ಮದೊಳಗೆ ಇದು ಒಂದು ಹೆಚ್ಚಿನ ಜನ್ಮ.
ಏನತ್ತ?
ಭಗವಂತ ನನಗ ಈ ಜೀವ ಈ ಈ ಜನ್ಮಕ್ಕೆ ನನಗ ದೊರಕಿಸಿದಿ. ನಾ ಸಂಸಾರದೊಳಗೆ ತಿಳಿದರೆ ಆಗಲಿ ತಿಳಿಲಾರದೆ ಆಗಲಿ ನನ್ನಿಂದ ತಪ್ಪಾದರೂ ಭಗವಂತ ಒಂದು ತಿಂಗಳ ಅಖಂಡ ನಿನ್ನ ನಾಮಸ್ಮರಣೆ ಪಾರಮಾರ್ಥದೊಳಗ ಕಾಲಗಳಿತ್ತಂತೇಳಿ ಇದು ಒಂದು ಶ್ರಾವಣ ತಿಂಗಳ, ಇದು ಒಂದು ಪವಿತ್ರವಾದ ತಿಂಗಳ ತಿಳಿ ಮಹಾತ್ಮರು ಕರೆದಾರ ಬಂಧುಗಳು.
ಹೌದು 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 ಹೌದು.
ಈ ಶ್ರಾವಣ ತಿಂಗಳದಲ್ಲಿ ಆ ಮಹಾಳಿಂಗರಾಯ ಮುತ್ಯ, ಬೀರದೇವರ ಮಳೆಸ್ವಾಮಿ, ಗುಡ್ಡದೊಡೆಯ ಅಂಶಿದ್ದ ಆ ಶ್ರೀಶೈಲ ಮಲ್ಲಿನಾಥನ ದರ್ಶನ ನಾವು ಅಲ್ಲಿ ಹೋಗಿ ಮಾಡೋದು ಬೇಡ, ನಮ್ಮೊಳಗೆ ಭಗವಂತದಾನ.
ಹೌದು.
ನೀ ಎಲ್ಲಿ ಗುಡ್ಡ ಗವಾರದಾಗ ಹೋಗಿ ಜಪ ಮಾಡಬೇಡ, ಯಾವಾಗ ವೈರಾಗ್ಯ ತೊಡಬೇಡ.
ಹಾ ಹಾ
ನಿನ್ನಲ್ಲಿ ಆ ಜ್ಞಾನ ಆಗ್ಲಿಕ್ಕಂದ್ರ ಬಾಯಿಲಿ ಬರೀ ಓಂ ನಮಃ ಶಿವಾಯನು ಅವರಿಗೆ ಸಿಕ್ಕಂತದ ಪುಣ್ಯ ನಿನಗಿಲ್ಲೇ ಸಿಗುತ್ತದ.
ಹೌದು ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹಾ ಹಾ
ಅದಕ್ಕೆ ಇದು ಒಂದು ಪವಿತ್ರವಾದಂಥ ತಿಂಗಳದ.
ಹೌದು.
ಈ ಶ್ರವಣ ತಿಂಗಳದೊಳಗ ನಾವು ನೀವು ಎಲ್ಲಾರು ತಂದಿನಾದ ಮಾಳಿಂಗರಾಯ ಮುತ್ಯಂದ ಒಂದು ಜಾತ್ರಾ ಕಾರ್ಯಕ್ರಮ ನಮ್ಮ ಸಕಾಲ ಊರಿಗೆ ಲಾಭ ಆಗಲಿ ಅಂತೇಳಿ ನೀವು ಇವತ್ತು ಸತ್ಯಸಂಘದೊಳಗ ಕಾಲಗಳೆದಿರಿ. ಎರಡು ಸತ್ಯಸಂಘ ನಿಮ್ಮ ಊರಿಗೆ ಕರೆಸಿರಿ ಬಂಧುಗಳೇ. ಈ ಬಂದ ಬಳಿಕ ಇಲ್ಲಿ ಗೊತ್ತಾಯ್ತು ಎಷ್ಟು ಮಂದಿ ಶಾಸ್ತ್ರದವ್ರು ಅದಾರ, ಈ ಊರಿಗೆ ಕಲಾವಿದರು ಒಂದೊಂದು ಕಲೆ ಹುಟ್ಟಿದ ಭೂಮಿ ಅದಿದು.
ಹೌದು. ಹೌದು.
ಇಲ್ಲಿ ಮಾರ್ಕೆಟ ಇಲ್ಲಿ ನಡೆಯಂಗಿಲ್ಲ.
ಹೌದು.
ಆದರೂ ಕೂಡ ನೀವೆಲ್ಲ ಸತ್ಯ ಸಂಘದೊಳಗ ಕಾಲಗಳದು ಮಕ್ಕಳು ಸಣ್ಣವು ಆದರೂ ಕೂಡ ಇವರಿಗೆ ಬ್ರಹ್ಮ ವೇದಿಕೆ ಅಲಂಕೃತೆ ಮಾಡಿ ನೀವೆಲ್ಲ ತೆಳಗ ಕೂತೀರಿ. ನನ್ನ ತಾಯಿ ತಂದೆಗಳೇ, ನಿಮ್ಮಂತ ದೊಡ್ಡ ಮನುಷ್ಯನವರು ಜಗತ್ತದಾಗ ಯಾರು ಇಲ್ಲ ಬಂಧುಗಳೇ.
ಹೌದು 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 ಹೌದು.
ಈ ಸತ್ಯ ಸಂಘದೊಳಗ ನಾವು ನೀವು ಏನಾರೇ ತಿಳಿದರೆ ಆಗಲಿ ತಿಳಿಲಾರದೇ ಆಗಲಿ, ಭಗವಂತ ಆದಂತ ತಪ್ಪ ಆ ನಿನ್ನ ನಿನ್ನೊಳಗೆ ದಕ್ಕತ್ತದ ಭಗವಂತ ಈ ಜೀವಕ್ಕೆ ಸದಾನ ಕಾಲ ಕರುಣಿಸು ಮಹಾಲಿಂಗರಾಯ ತಿಳಿ ಬೇಡ್ಕೋದದ.
ಹೌದು.
ಅದಕ್ಕೆ ಎಷ್ಟು ಮಂದಿ ಕೂಡಿರಿ ಎಲ್ಲ ನನ್ನ ತಾಯಿ ತಂದೆಗಳೇ, ಶಿವ ಶರಣಿಯರೇ ಹಾಗೂ ಚಿನ್ಮಯ ಜ್ಞಾನಿಗಳೇ, ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಪರಶಿವನಿಗೆ ಕೂಡ ಈ ನನ್ನ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ ಉಭಯ ಕಲಾವಿದರು ಬಹಳ ದೂರದಿಂದ ಬಂದವರು ಅದಾರ ಅವರು.
ಹೇಳಿ. ಹೌದು. ಹಾ ಹಾ.
ಅವ್ರು ಇಲ್ಲಂದ್ರೂ ಈ ಊರಿಗೆ ಬರ್ಬೇಕಂದ್ರೆ ಮಿನಿಮಮ್ ಒಂದು ಎರಡು ನೂರು ದಾಟಿ ಬಂದರು, ಎರಡು ನೂರು ಕಿಲೋಮೀಟರ್.
ಹೌದು ಹೌದು ಹೆಚ್ಚೇರಿಪ್ಪ.
ಅವ್ರು ಮುಂಜಾನೆ ಆರಕ್ಕೆ ಬಿಟ್ರ ಬರ್ಲಕ್ಕೆ ಹನ್ನೊಂದು ಆಗ್ಯದ, ಇನ್ನು ಹೋಲಕ್ಕೆ ಒಂಬತ್ತಾಗತ್ತದ, ಅಟ್ ಕಮಿಟಿಗೆ ಗಚ್ಚಿ ಆಗ್ಯದ.
ಹೌದು ಹೌದು. ಹೌದು. ಹೌದಾ?
ಇಟ್ಟೆ ಬರ್ಲಕ್ಕೆ ಹನ್ನೊಂದು ಆಗ್ಯದ, ಹೋಗ್ಲಕ್ಕೆ ಒಂಬತ್ತಾಗ್ತದ.
ಹೌದು
ಇಲ್ಲಿದು ಒಂಬತ್ತಕ್ಕೆ ಅವ್ರು ಬಿಟ್ರಂದ್ರೆ ಮನೆಗೆ ಆಂಡ್ರೆ ರಾತ್ರಿ ಎರಡಕ್ಕೆ ಮುಡ್ತಾರ, ಅటు ದೂರಿನವ್ರು ಅವರು.
ಹೌದು ಹೌದು ಹೌದು.
ಅಂತ ಸಾಂಗಲಿ ಜಿಲ್ಲಾ ಜತ್ತ ತಾಲೂಕು ಸಾಂಗ್ಲಿ ಹಚ್ಚಿಗೆ ಬರ್ತದ್ರಿ ಇವ್ರ ಊರ.
ಹೌದು ಹೌದು ಜತ್ತ ಸಾಂಗ್ಲಿ ಹೆಚ್ಚಿಕ್ಕ.
ಆ ಅವ್ರ ಅಚ್ಚಿಕ ಯಾವ ಕರಿಜಿಗೆ ಗ್ರಾಮದ ಒಳ್ಳೆಯ ಕಲಾವಿದರು, ಪ್ರೀತಿಯ ಸಹೋದರಿ ಆದಂತ ಇದು ಮಾತು ಯಾಕೆ ಹೇಳಬೇಕಾಗ್ಯದ?
ಹೌದು. ಹೌದು. ಯಾಕ್ರಿಪ್ಪ?
ಇದು ಒಂದೇ ದಿನದ ಸಾವಲ್ಲ, ದಿನ ದಿನ ಕೂಡವ್ರು ಇರ್ತಾರ.
ಹೌದು ಹೌದು, ನಮ್ಗಿದ್ದುದೇ ಇದು.
ಇದು ಇದ್ದುದದ ಕರಿ ಎಷ್ಟು ದಿನ ತಿಳಿ ಇಂಥ ಹಾವಗರಾಟ ಮಾಡೋದು ಹೋಯ್ತೇನ್ರಿ ಪಿಂಟು ಮಾಸ್ತರ್ ಜೀಪ?
ಹೌದು. ನಡೆಯಂಗಿಲ್ಲ. ಹಾ, ತರಬ್ಯಾರ ಹಾದಾಗ ಇವ್ರು.
ನಡ್ರಿ, ಎಷ್ಟ್ ದಿನ ಇದು ಬ್ಯಾಡ್ರಿ, ಅದು ದಂಡಿಗೆ ಹೈಯಂಗಿಲ್ಲ, ಇದು ಒಂದು ದಿನ ಬಂದಾಗತ್ತದ.
ಹಾ ಹಾ. ನಡೆಯಲ್ಲ. ಹೌದು. ಹೌದು ಹೌದು ಹೌದು.
ಏ ಯಾನಿಲ್ಲ, ಯಾನ್ ಹೇಳುದವ್ರಿಗೆ ಹನ್ನೊಂದು ಹನ್ನೆರಡಕ್ಕೆ ಬರ್ತಾರ, ಅವಕ್ಕೆ ಯಾಕೆ ಕಿಡುದು, ಬಿಟ್ಟು ಬಿಡ್ರಿ ಅವ್ರಿಗೆ. ಇದು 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 ಒಂದ್ ದಿನ ಯಾಳೆ ಬರ್ತದ.
ಹೌದು ಹೌದು.
ಅದಕ್ಕೆ ತಂಗಿ ಒಳ್ಳೆಯ ಅನುಭಾವಿ ಕಲಾವಿದ ಇದ್ದಿ, ಆ ನಿನಗೂ ಹಾಗೂ ನಿನ್ನೆಲ್ಲ ಸಂಗಡಿಗರಿಗೆ ನನ್ನ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಇದಕ್ಕೆ ಈ ಗುರುನಾಮ ಸ್ಮರಣೆಯಲ್ಲಿ ತಾವೆಲ್ಲ ಭಕ್ತಿದಿಂದ ಕೂತೀರಿ.
ಹೇಳಿ.
ಯಾವಗಳ ನೀವೀಗ ಹ್ಯಾಂಗ ಕೂತೀರಿ ನೋಡು, ಮಳಿ ಅಂತೂ ನಮ್ಮ ಕೈಯಾಗಿಲ್ಲ, ಮಳಿ ಬರುತ್ತನ ಒಟ್ಟು ನೀವು ಹಿಂಗೆ ಕುಂಡ್ರಿ, ಅಣ್ಣ ತಂಗಿಯಲ್ಲಿ ವಾದ ಆಗತ್ತದ.
ಹಂಗೆ. ಹೌದು ಹೌದು. ಹಾ ಹಾ.
ಇದು ಧನ್ಯಾಳ ಪುಣ್ಯ ಭೂಮಿ ನಂದತ್ತಿ ತಿಳ್ಕೋದಿಲ್ಲಿ.
ಹೌದು.
ಈಗ ಬೀಗತಿ ಬಂದಾಳ, ಇಸ್ ದಿನ ತಂಗಿದ್ಳು ಯವ್ವ, ಈಗ ಬೀಗತಿ ಹೇಳಕಿ
ಹಾ ಹಾ. ಹೌದು. ತಂಗಿ ಕೊಟ್ಟಿದವು ಗಂಡ ಮನಿಗೀಗ.
ಬೀಗತಿ ಮನೆಗೆ ಬಂದಾಳ.
ಹೌದು.
ಅಣ್ಣನ ಸಂಗಟ ಶೇಮ ಸಮಾಚಾರ ಚಂದಾಗಿ ಮಾತಾಕತಿ ಐತು ಅಂದ್ರ ಆರ್ತಿ ಆಗನ ಒಂದೇ ಮುತ್ತಿನ ಸೀರಿ ಕುಂಕುಮ ಉಡಿ ತುಂಬಿ ಆಂಡ್ರ ಮಾಡಿ ಹಚ್ಚುಟ್ಟುದು.
ಇಲ್ಲಾದ್ರ
ಇಲ್ಲಾಂದ್ರ ತಂಗಿಗೆ ಹೊಳ್ಳಿ ಹಾದಿ ಸಿಗಂಗಿಲ್ಲ, ಅವು ಹಂಗಾಗತ್ತದ.
ಹೌದು ಹೌದು ಹೌದು.
ಖರೆ ನೀವು ಚಂದ ಕುಂಡ್ರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಮಕ್ಕಳ ಮ್ಯಾಗಿರ್ಬೇಕು.
ಹೌದು.
ಅದಕ್ಕೆ ಎಷ್ಟು ಮಂದಿ ನನ್ನ ತಾಯಿ ತಂದೆಗಳಿದ್ರಿ, ಭೌತ ಸುಕೃತಾಚಿ ಜೋಡಿ ಮಣುನ ವಿಠಲಾವಡಿ.
ಹೌದು.
ಈ ಸತ್ಯಸಂಗ ಸಿಗಬೇಕಂದ್ರೆ ಯವ್ವ ಎಲ್ಲರಿಗೆ ಸಿಗಂಗಿಲ್ಲ.
ಹಾ ಹಾ.
ಬಹುಜನ್ಮದ ಪುಣ್ಯ ಯಾವನಲ್ಲಿ ಅದ ಸುಕೃತದ ಪುಣ್ಯ ಬಹುಜನ್ಮದಿದ್ರು ನಡೆಯಂಗಿಲ್ಲ. ಮತ್ತ ಸುಕೃತದ ಪುಣ್ಯ ಬೇಕು ಅಂದ್ರೆ ಇದು ಸತ್ಯ ಸಂಘ ಕೈ ಮಾಡಿ ಕರೀತದ ನಮಗ ಬಂದು ಕುಂಡ್ರತ್ತೇಳಿ.
ಹಾ ಹಾ ಹೌದು.
ನೀವು ನೋಡ್ರಿ, ನೀವು ಮನಸ್ಸಿಲ್ಲಾರ್ದವ್ರಿಗೆ ತಂದು ಕುಂಡ್ರಸ್ರಿ, ಅವ್ರು ಹೋಗಳೆ ಒಬ್ಬರೇ ಹೋಗಲ್ಲ, ಮತ್ತೆ ನಾಲ್ಕು ಮಂದಿಗೆ ತೊಗೊಂಡು ಎಬ್ಸ್ಕೊಂಡು ಒಯ್ತಾರ್ರಿ.
ಹಾ ಹಾ ಏನ್ ಮಾಡ್ತಾರ? ನಡಿ ನಡಿ ಆ ಕಡೆ ಹೋಗೋನು.
ಯಾಕಂದ್ರ ಅವ್ರಿಗೆ ಇದ್ರೊಳಗೆ ಆನಂದ ಇರಲ್ಲ. ಹಿಂದಿನ ಜನ್ಮದ ಪುಣ್ಯ ಯಾವನಲ್ಲಿ ಅದ ಅವ ಮಾತ್ರ ಇಲ್ಲಿ ಈ ಸತ್ಯ ಸಂಘದಾಗ ಕೂಡ್ತಾನ.
ಹೌದು.
ಅದಕ್ಕೆ ಅಣ್ಣ ಬಸವಣ್ಣವ್ರು ಹೇಳ್ತಾರ, ಭಕ್ತಿ ಎಂಬುವ ಭೂಮಿಯ ಮ್ಯಾಲ ಗುರು ಎಂಬುವ ಬೀಜವನ್ನ ಬಿತ್ತಿ, ಲಿಂಗ ಎಂಬುದು ಎಲೆ ಐತಯ್ಯ, ಆಚಾರ ಎಂಬುದು ಹೂವು ಐತಯ್ಯ, ವಿಚಾರ ಎಂಬುದು ಕಾಯಿ ಐತಯ್ಯ, ನಿಷ್ಪತ್ತಿ ಎಂಬುದು ಹಣ್ಣು ಐತಯ್ಯ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು. ಹೌದು.
ಆ ಹಣ್ಣವನ್ನು ಕಳಚಿ ಬೀಳುವಾಗ ಎನಗ ಬೇಕೆಂದು ಎತ್ತಿಕೊಂಡ ಕೂಡಲ ಸಂಗಮ ದೇವ.
ಹಾ ಹಾ ಯಾಕೆ ಹೇಳ್ಯಾರಿಪ್ಪ ಮಾತಾ?
ಅಣ್ಣ ಬಸವಣ್ಣವರು ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಈ ಅರಿವಿನ ಜನ್ಮ ಕೇಳ್ತಾರ, ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ನೀ ಹುಟ್ಟಿ ಬಂದಿದಿ.
ಏನ ಹೇಳ್ತಾರ್ರಿಪ್ಪ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭಕ್ತಿ ಅನ್ನೋದು ಬಹಳ ದೊಡ್ಡದಾದ. ಭಕ್ತಿ ಭಗವಂತನ ನಾಮಸ್ಮರಣೆದೊಳಗ ತೊಡಕತ್ ಹೇಳ್ಯಾರ.
ಹೌದು ಹೌದು.
ಅದಕ್ಕ ಭಕ್ತಿ ಅಂದ್ರ ಹ್ಯಾಂಗಿರ್ಬೇಕ್ರಿ?
ಹೆಂಗಿರ್ಬೇಕ್ರಿ ಭಕ್ತಿ?
ಲಕ್ಷ ಇಡ್ರಿ, ಒಂದ ಒಂದೇ ಸಣ್ಣ ದೃಷ್ಟ ಅಂತ ಹೇಳ್ತಾ ನಿಮಗೆಲ್ಲ.
ಹೌದು.
ಶ್ರೀಕೃಷ್ಣ ಪರಮಾತ್ಮ
ಹಾ ಹಾ
ಮಥುರಾ ಜೇಲದೊಳಗೆ ಹುಟ್ಟದ.
ಹೌದು.
ಕೃಷ್ಣ ಎಲ್ಲಿ ಹುಟ್ಟ್ಯಾನ?
ಮಥುರಾ ಜೈಲ್ದಾಗ.
ಕಂಸನ ಜೇಲದೊಳಗ ಹುಟ್ಟ್ಯಾನ. ತಾಯಿ ತಂದಿ ಕೈಕಾಲಿಗೆಲ್ಲ ಬೇಡಿ ಇದ್ದು ಅಲ್ಲಿ ಹುಟ್ಟಿ ಬಂದ.
ಹೌದು.
ಮುಂದೆ ಎಲ್ಲಿ ಬೆಳೆದ?
ಎಲ್ಲಿ?
ಗೋಕುಲದೊಳಗ ನಂದರಾಜನ ವಾಡ್ಯಾದೊಳಗ ನಂದರಾಜನ ಬಲ್ಲಿ ಅಲ್ಲಿ ಅವನ ಆಸ್ಥಾನದಾಗ ಬೆಳೆದ.
ಹೌದು ಹೌದು.
ಈ ಹುಡುಗರ ಎಟ್ಟ ನೋಡ್ರಿ, ಇಟ್ಟು ಇಟ್ಟು ಅటు ಸಣ್ಣ ವಯಸ್ಸಿತ್ತು ಕೃಷ್ಣಂದು.
ಹೌದು.
ಅಲ್ಲೇ ಒಂದ ಎರಡು ಮೂರು ನಾಲ್ಕೈದು ಮನೆ ದಾಟನ ಒಬ್ಬಕ್ಕಿ ಗೌಳಿಗಿತ್ತಿ ಇದ್ದಳು.
ಹೌದು.
ದಿನ ಹಾಲಿನ ವ್ಯಾಪಾರಿ ತಕ್ಕಿಂದು ಹಾಲು ತಂದ ಹೆಪ್ಪ ಹಾಕಿ, ಹಾಲು ಕಾಸಿ ಹೆಪ್ಪ ಹಾಕಿ ಮೊಸರು ಮಾಡಿ, ಮೊಸರ ಮಜ್ಜಿಗೆ ಮಾಡಿ, ಮಜ್ಜಿಗೆ ಕಡಿದು ಬೆಣ್ಣಿ ತೆಗಿತಿದಳು.
ಹಾ ಹಾ ಹೌದು.
ಗೌಳಗಿತ್ತಿ ಮನ್ಯಾಗ ಬೆಣ್ಣಿಗೆ ಏನ ಕಮ್ಮಿ ಇದ್ದಿತ್ತಲ್ಲ, ಈ ಸಟ್ಟ ತುಂಬದಟ್ಟು ಹಿಂಗ ಬೆಣ್ಣಿ ತುಂಬತಿತ್ರಿ.
ಹೌದು ಹೌದು.
ಗಡಿಗೆ ಗಡಿಗೆ ಬೆಣ್ಣಿ ಇರ್ತಿತ್ತು. ಶ್ರೀಕೃಷ್ಣ ಪರಮಾತ್ಮ ಸಣ್ಣವ, ಇವ ಗಪ್ಪಾಗಿ ಗೌಳಿಗಿತ್ತಿ ಮನೆಗೆ ಹೋಗವ್ರಿ. ಆ ಬೆಣ್ಣಿ ಗಡಿಗೆ ತೆಗ್ಯಾವ, ತುಡು ಮಾಡಿ ಬೆಣ್ಣಿನೇ ತಿನ್ನ ತಿನ್ನವ.
ಹೌದು.
ಕೃಷ್ಣ ಬೆಣ್ಣಿನೇ ತಿನ್ನವ ದಿನಂಪ್ರತಿ.
ಹೌದು.
ಒಂದು ದಿನ ಗೌಳಿಗಿತ್ತಿ ಗಂಡ್ಯಾನ ಮಾಡ್ಯಾನ. ಧನ್ಯಾಳ ಊರಾಗ ಮಾಳಿಂಗರಾಯ ಮುತ್ತನ ಜಾತ್ರೆ ಶ್ರಾವಣ ಮುಕ್ತ ಇರುತ್ತ.
ಹಾ ಹಾ
ಕಮಿಟಿ ಅವರತ್ತೆಲ್ಲರ ಪರಿಚಯ. ಜಾತ್ರೆ ಬಹಳ ದೊಡ್ಡ ಪ್ರಮಾಣದಾಗ ಡೊಳ್ಳಿನ ಹಾಡಿಕೆ ಮ್ಯಾಳತ್ ಬರ್ತಾವ, ಕೇಳಕ್ ಹೋಗ್ಬೇಕತ್ತೆ. ಹೆಣ್ತಿಗೆ ಹೇಳನ ಗೌಳಿಗಿತ್ತಿಗೆ, ಗೌಳಿಗಿತ್ತಿ ಧನ್ಯಾಳ ಊರಿಗೆ ಹೋಗಾವಿದ್ದ ಹಾಡಿಕೆಗೆ ಬರ್ಲಕ್ಕೆ ಸ್ವಲ್ಪ ತಡ ಆಗತ್ತದ, ನೀ ಮನ್ಯಾಗರೆ ಒಬ್ಬಕ್ಕಿದ್ದಿ, ಮನಿ ನಿನ್ನ ಮ್ಯಾಗ ಅದು ಜಾಕಿ ಅದಂದ.
ಹಾ ಜಾತ್ರೆದಲ್ಲಿ ಹೌದು ಹೌದು.
ಯಾಕಾಗಲ್ಲ ಅದಳಕ್ಕಿ. ಗೌಳಿಗಿತ್ತಿ ಗಂಡ ಧನ್ಯಾಳ ಅಂತ ಊರಿಗೆ ಬಂದಾನ.
ಹಾ
ಕೃಷ್ಣ ಹೋಗ್ಯಾನ ಗೌಳಿಗಿತ್ತಿ ಮನೆಗೆ, ತುಡುಗು ಮಾಡಿ ಬೆಣ್ಣಿ ತಿತ್ತಿದ. ಗೌಳಿಗಿತ್ತಿ ಹಿಡಿದಳ್ರಿ ಕೃಷ್ಣಗ.
ಹೌದು.
ಏ ಕೃಷ್ಣ ನೋಡ್ರಿ ಹ್ಯಾಂಗ ಮಾತಾಡ್ತಾಳ.
ಹಾ ಹಾ. ಏನತ್ತ?
ತುಡುಗು ಮಾಡಿ ಬೆಣ್ಣಿ ಎಟ್ಟ ಹೇಳ್ತೀನಮ್ಮ ಕೃಷ್ಣ, ದಿನ ದಿನ ಈ ರೂಪ ನೋಡಿ ನನ್ನ ಕಣ್ಣಿಗೆ ಸಾಕ್ ಸಾಕಾಗ್ಯದ.
ಹಾ ಹಾ.
ಒಂದು ದಿನ ಕಿರ್ಲಿ ನೀ ದೊಡ್ಡವಾಗಿ ನಿನ್ನ ದೊಡ್ಡ ಒಂದು ರೂಪ ನೋಡ್ಬೇಕಂತೇಳಿ ನನಗೆ ಆಸೆ ಆಗ್ಯದ ಕೃಷ್ಣ, ದೊಡ್ಡವಾಗಂದಳಕ್ಕಿ.
ಹೌದು ಹೌದು. ಏನದ ಕೃಷ್ಣ?
ಸಣ್ಣ ಹುಡುಗ ಕೃಷ್ಣ ಪರಮಾತ್ಮ ಹೆಬ್ಬಟ್ಟ ಬಾಯಾಗ ಹಾಕಿ ಕುಲುಕುಲು ನಗಲಗತ್ತ ಗೌಳಿಗಿತ್ತಿ ಮಾತಿಗೆ.
ಹೌದು.
ಏ ಗೌಳಿಗಿತ್ತಿ, ಮನ್ಯಾಗ ಯಾರು ಇಲ್ಲ, ನಿನ್ನ ಗಂಡನೂ ಇಲ್ಲ, ನೀ ಅಂತೂ ನನಗೆ ದೊಡ್ಡವಾಗಲ್ಲಗತ್ತಿದಿ, ನಂದೊಂದು ಕರಾರದಂದ.
ಹಾ. ಹೌದು. ಏನದ ಕರಾರ?
ಒಮ್ಮೆ ಈ ಮನ್ಯಾಗ ದೊಡ್ಡವನಾಗಿ ನಿತ್ತಂದ್ರೆ ಹೊಳ್ಳಿ ಸಣ್ಣವ ಆಗ ಅಂದೆ ನಾ ಸಣ್ಣವಾಗಲ್ಲ.
ಹೌದು ಹೌದು. ಕೃಷ್ಣ ಹೇಳ್ದ.
ಯಾಕಾಗಲಿ ಕೃಷ್ಣ ಅಂದಳು.
ಹೌದು.
ಯಾಕ ಕೃಷ್ಣನ ರೂಪ ನೋಡ್ಬೇಕನ್ನೋದು ಆಸಕ್ತಿ ಆಸೆ ಆ ಗೌಳಿಗಿತ್ತಿಗಿತ್ತು.
ಹೌದು.
ಕೃಷ್ಣ ಯಾನ ಮಾಡದ, ಕೈ ಮ್ಯಾಗ ಮಾಡದ, ಗೌಳಿಗಿತ್ತಿ ಮನ್ಯಾಗ ದೊಡ್ಡವಾಗಿ ನಿತ್ತ.
ಹೌದು ಹೌದು.
ದೊಡ್ಡವಾಗಿ ನಿತ್ತ ಕೃಷ್ಣ ಪರಮಾತ್ಮನ ಅಖಂಡ ರೂಪ ನೋಡಿ ಗೌಳಿಗಿತ್ತಿ ಧನ್ಯ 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 ಆದಂದಳು.
ಹೌದು ಹೌದು.
ಸಂಜೆ ಐದು ಗಂಟೆ ಟೈಮ್ ಆಗಲಗತ್ತದ, ಗಂಡನ ತರಕ ಬತ್ತಕಿಗೆ.
ಹೌದು.
ಏ ಕೃಷ್ಣ ಅಂದಳಕಿ, ನನ್ನ ಗಂಡ ಬರೋ ಹೊತ್ತಾಗ್ಯದಪ್ಪ, ನೀ ಮೊದಲು ಹ್ಯಾಂಗಿದ್ದಿ ಹ್ಯಾಂಗಾಗು, ನಿನಗ್ ಕರಾರ್ ಏನ್ ಮಾಡಿದ?
ಹಾ ಹಾ. ಸಣ್ಣವಾಗು.
ಒಮ್ಮನ ಸಣ್ಣ ದೊಡ್ಡವಾದಂದ್ರ ಸಣ್ಣವಾಗಲ್ಲ ಅಂದಿದ, ಇನ್ನು ನಾ ಸಣ್ಣವಾಗಲ್ಲ ಅಂದಳು.
ಹೌದು. ಹಾ ಹಾ.
ಕೃಷ್ಣ ಹೇಳ್ತಾನ ಗೌಳಿಗಿತ್ತಿಗೆ, ಏ ಗೌಳಿಗಿತ್ತಿ ನಾ ಸಣ್ಣವಾಗಲ್ಲ.
ಏನತ್ತ?
ಅವಾಗ ಗೌಳಿಗಿತ್ತಿ ಅಂದಳು, ಏ ಪರಮಾತ್ಮ ಅಂದಳಕಿ, ನೋಡು ನನ್ನ ಗಂಡ ಬರ್ಲಗತ್ತನ, ಕಣ್ಣಾರೆ ಕಾಣಿಸ್ಲಗತ್ತದ.
ಹೌದು. ಹೌದು.
ನನ್ನ ಗಂಡ ಬಂದ ಅಂದ್ರ ನಾ ಇಲ್ಲದ ಸಮಯದಾಗ ಪರಪುರುಷ ತಗೊಂಡು ಈ ಮನ್ಯಾಗ ನೀ ಏನು ಮಾಡಗತ್ತಿದೆ ಅಂತೇಳಿ ನನಗೆ ಕೆಟ್ಟ ಹೆಸರು ಬರ್ತದ, ನನಗೆ ನನಗೇನು ಒಗತಾನ ಹರಿತದ, ನನ್ನ ಒಲ್ಯಾಗ ನೀರು ಬೀಳ್ತಾವ, ಕೃಷ್ಣ ಸಣ್ಣವಾಗಯಪ್ಪ ಆಗಲ್ಲಗತ್ತ ಹಠ ತೊಟ್ಟಿವಾನು.
ಹೌದು. ಹೌದು ಹೌದು. ಹೌದು.
ಗೌಳಿಗೆತ್ತಿ ಕಣ್ಣಾನ ನೀರು ಕಣ್ಣಿಗತ್ತು ದುಃಖ ಮಾಡ್ತಾಳ ಗೌಳಿಗೆತ್ತೆ, ಕೃಷ್ಣ ಗಂಡ ಸನಿನೇ ಬರ್ಲಗತ್ತಾನೋ ಈಗರಿ ಸಣ್ಣವಾಗು ಆಗಲ್ಲಂದ.
ಹೌದು ಹೌದು.
ಅವಾಗ ಸಿಟ್ಟಿಗೆ ಬರ್ತಾಳ ಗೌಳಿಗಿತ್ತಿ, ಕೃಷ್ಣನ ಕೈಗೆ ಕೈ ಹಿಡಿದಳು.
ಹೌದು.
ಇನ್ನು ಗೌಳಿಗಿತ್ತಿ ಗಂಡ ಪಡಸಾಲಿಗ್ಯಾಗ ಬರ್ತಿದ್ದ, ಕೈಗೆ ಕೈ ಹಿಡಿದು ಎಲ್ಲಿ ಒಯ್ದಳು? ದೇವ್ರ ಕೊಲ್ಯಾಗ ಒಯ್ತಾಳೆ. ಯಾರಿಗೆ? ಕೃಷ್ಣಗ.
ಹೌದು.
ದೇವ್ರ ಕೊಲ್ಯಾಗ ಒಂದು ಮಂಚಿತ್ತು, ಮಂಚದ ಮ್ಯಾಗ ಒಯ್ದು ಕೃಷ್ಣಗ ಮನಗಸುದಳು. ಹೂವಿನ ಮಂಚ ಮ್ಯಾಗ ಹೂವಿನ ಶಾಲ ಹೊಚ್ಚಿನ ಪಡಸಾಲಿಗ್ಯಾಗ ಬರ್ತಳು, ಗಂಡ ಬಂದೇ ನಿತ್ತ.
ಹೌದು ಹೌದು.
ಇದು ನಡಗಲಗತ್ರಿ ಗಿರೇಕಿ.
ಹಾ ಹಾ. ಏನಂದ ಗಂಡ?
ಗೌಳಿಗಿತ್ತಿ ನಡಗಲಗತ್ತಳು.
ಹೌದು.
ಯಾಕ ಗೌಳಿಗಿತ್ತಿ ಹಿಂಗ್ಯಾ ಗಾಬರಿ ಆಗಿದೆ? ಯಾ ಯಾನಿಲ್ಲ ಯಾನಿಲ್ರಿ ನೀರು ಕುಡ್ಲಗತ್ತಳು.
ಹಾ ಹಾ.
ಏ ಗೌಳಿಗಿತ್ತಿ, ನಾ ಇಲ್ಲದ ಸಮಯದಾಗ ಈ ಮನ್ಯಾಗ ಯಾವ ಮಗ ಕಾಲ್ಗಿಲ್ ಇಟ್ಟಾನೇನು ಕೇಳ್ತಾನ.
ಹಾ ಹಾ.
ಯಾರೇ ಇಲ್ಲ. ಯಾರೇ ಬಂದಿರೇನು? ಬಂದಿರಂದಳಕ್ಕಿ. ಯಾರು ಬಂದಾರ? ಒಂದು ಮಾತು ಸುಳ್ಳು ಹೇಳ್ತಾಳೆ ಇಲ್ಲಿ.
ಏನತ್ತ?
ಭಾಳ ದಿನ ಆಯ್ತ್ರಿ ನನಗೆ ಮಾತಾಡ್ಸ್ಲಕ್ಕಂತೇಳಿ, ನನ್ನ ಬೆಟ್ಟಿಗೆ ನನ್ನ ಮ್ಯಾಗ ಜೀವ ಕೇಳಿಲ್ಲ, ಅದಕ್ಕ ಭಾಳ ದಿನ ಆಯ್ತು ನನಗೆ ಮಾತಾಡಿಲ್ಲ ಅಂತೇಳಿ ನನ್ನ ಬೆಟ್ಟಿಗೆ ನನ್ನ ಅಕ್ಕ ಬಂದಾಳ ಅಂತ ಹೇಳ್ತಾಳ.
ಹೌದು ಹೌದು. ಗೌಳುಗತಿ ಸುಳ್ಳು ಹೇಳ್ದಳ
ಅಲ್ಲಿ ಯಾರ ಮನೆಗೆ ಯಾರ?
ಕೃಷ್ಣ.
ನಿಮ್ಮಕ್ಕ ಅವನು ಬೆರಿಕಿನೇ ಇದ್ರಿ ಗಂಡ.
ಹೌದು.
ಗೌಳಿಗಿತ್ತಿ ಗಂಡ ಅವ ಯಾನ್ ಗೌಳಿಗೆ ಇದ್ದಲ್ಲ, ಅವನು ಬೆರಿಕಿನೇ ಇದ್ದ.
ಹಾ ಹಾ.
ಏ ಗೌಳಿಗಿತ್ತಿ, ನಿನ್ನಕ್ಕ ಅಟ ದೂರಿಂದ ನಡ್ಕೋತ ನಡ್ಕೋತ ನಿನಗೆ ಮಾತಾಡ್ಸ್ಲಿಕ್ಕೆ ಬಂದಾಳ ಅಂದ್ರ ನಿನ್ನ ಅಕ್ಕಗೆ ಮಾತಾಡ್ಸಲಾರ್ದೆ ನಾ ಹೆಂಗ ಊಟ ಮಾಡ್ಲಿ ಅಂದ.
ಹೌದು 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 ಹೌದು.
ಗಾಬರಿಗೆ ಬಿತ್ರಿ ಇದು, ಇನ್ನು ಘಾತ ಐತಂದಳ ಈಕಿ.
ಹೌದು.
ಎರಡೂ ಕಣ್ಣು ಮುಚ್ಚುತ್ತಾಳ, ಭಕ್ತಿ ಇಲ್ಲಿ ಭಕ್ತಿ ಲಕ್ಷ ಇಡ್ರಿ, ಕೈ ಜೋಡಿಸ್ತಾಳ. ಏ ಪರಮಾತ್ಮ ಅಂದಳಕಿ.
ಹೌದು.
ದೀನ ದಯಾಳು ಭಕ್ತವತ್ಸಲ ಅಪಾತ ಬಾಂಧವ ಕರುಣಾನಿಧಿ ಕೃಷ್ಣ, ಈಗರಿ ಗೌಳಿಗಿತ್ತಿ ಮ್ಯಾಗ ನಿಂದ ದಯಾಕರುಣ ಇರ್ಲಿಯಪ್ಪ.
ಹೌದು ಹೌದು.
ನನ್ನ ಒಗತನ ನನ್ನ ನನ್ನ ಒಲೆಯಾಗ ನೀರು ಬೀಳು ಪ್ರಸಂಗ ಬತ್ತು ಕೃಷ್ಣ, ಈಗಂತೂ ನಿನಗೆ ಅಂತಃಕರಣ ಐತಿಲ್ಲ.
ಹೌದು.
ಕೃಷ್ಣ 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 ಭಕ್ತಿ ಮಾಡ್ತಾಳ.
ಹೌದು.
ಗೌಳಿಗಿತ್ತಿ ಗಂಡ ದೇವ್ರ ಕೊಲೆಗೆ ಹೋದ.
ಹೌದು.
ಹೋದ ಇಕ್ಕಿ ಅಂತೂ ದಿಕ್ಕು ತಪ್ಪ್ಯದ, ಮೈಯೆಲ್ಲ ಕಟ್ನೀರು ಬಿಟ್ಟವ. ಆ ಭಗವಂತನ ಮ್ಯಾಗೆ ಭಕ್ತಿಯೊಳಗೆ ತಲ್ಲೀನಾಗಿ ಕೃಷ್ಣ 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 ಹೋಗಿ ಹೂವಿನ ಆ ಶಾಲಕ ಕೈ ಹಚ್ಚಿ ತೆಗೆದು ನೋಡುತ್ತಾನ ಗೌಳಿಗಿತ್ತಿ ಗಂಡ. ಕೃಷ್ಣ ಪರಮಾತ್ಮ ಗೌಳಿಗಿತ್ತಿ ಅಕ್ಕಾಗಿ ಮನಗಿದ ಬಂಧುಗಳೇ, ಇದು ಗೌಳಿಗಿತ್ತಿ ಭಕ್ತಿಗಾಗಿ.
ಹೌದು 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 ಹೌದು.
ಎದಕ್ಕಾಗಿ?
ಭಕ್ತಿಗಾಗಿ.
ಅದರಂತೆ ತತ್ವಜ್ಞಾನಿಗಳ ಪುಣ್ಯಭೂಮಿ ಇದು. ಯಾವುದು ಅಂದರ ಧನ್ಯಾಳ ಪುಣ್ಯಕ್ಷೇತ್ರದ.
ಹೌದು.
ನೀವು ಇವತ್ತ ಆ ಮಳೆ ಸ್ವಾಮಿ ಮುತ್ಯ, ಮಹಾಳಿಂಗರಾಯ ಮುತ್ಯನ, ಆ ಬೀರದೇವರ ಅಂಶದ ಮುತ್ಯನ ಮ್ಯಾಗ ನೀವು ಯಾವ ದೇವ್ರಿಗೆ ಎಕ್ಕಿರ್ಲಿ, ನಮ್ಮ ತವ್ರ ಮನೆ ಅಂದ ದೇವ್ರ ಎಕ್ಕಿರ್ಲಿ, ಗಂಡ ಮನೆ ಅಂದ ದೇವ್ರ ಎಕ್ಕಿರ್ಲಿ, ಯಾವ ದೇವ್ರ ಎಕ್ಕಿರ್ಲಿ, ಒಬ್ಬ ದೇವರಿಗೆ ಗಟ್ಟಿ ಇಟ್ಟು ಭಕ್ತಿ ಮನಸ್ಸದೊಳಗೆ ಇಡ್ರಿ, ನಿಮ್ಮ ಸಂಸಾರದೊಳಗೆ ಬೆಕ್ಕಾದ ಸಂಕಟ ಬರಲಿ, ಬೆಕ್ಕಾದ ಆತಂಕ ಬರಲಿ, ಆ ಭಗವಂತನ ಹೆಸರು ತಗೊಂಡು ಒಮ್ಮ ಕೂಗುರಿ, ನಿಮ್ಮ ಮನೆಯಾಗ ಮಗಾಗಿ ಹುಟ್ಟಿ ಬಂದು ನಿಮಗೆ ರಕ್ಷಣೆ ಮಾಡ್ತಾನ.
ಹೌದು.
ಅಂತ ತಾಕತ್ತ ಭಕ್ತಿ ಒಳಗದ.
ಹೌದು ಹೌದು ಹೌದು.
ಅದಕ್ಕ ಇವತ್ತು ನೀವೆಲ್ಲರೂ ಭಕ್ತಿಯಿಂದ ಕೂಡಿರಿ. ಇಲ್ಲೆಲ್ಲ ಕಮಿಟಿಯವರಿಗೆ ನಂದು ವಿನಂತಿ ಅದು, ಏನಾರ ಅಣ್ಣ ತಂಗಿ ವಾದ ಮಾಡ್ಲಿಕ್ಕೆ ಒಂದು ವಿಷಯ ಇಡ್ರಿ ಅಂತೇಳಿ ನೀವೆಲ್ಲರೂ ಚಪ್ಪಾಳೆ ಹೊಡೆದ್ರಿ ಅಂದ್ರೆ ಒಂದು ವಿಷಯ ಇಡ್ತೇವೆ, ಇಲ್ಲ ಸುಮ್ಮ ಹಾಡ್ರಿ ಅಂದ್ರೆ ಹಾಡ್ತೇವೆ.
ಹೌದು.
ಹ್ಯಾಂಗ ಒಂದು ವಿಷಯ ಇಡೋಣೇನು ಸುಮ್ಮ ಹಾಡೋಣ್ರಿ, ಒಂದು ವಿಷಯ ಇಡೋಣ್ರಿ. ದಯವಿಟ್ಟು ಸೌಕಾರ ಸೌಕರ್ಯ ವೇದಿಕೆ ಮ್ಯಾಗ ಬರಬೇಕು. ಒಂದು ವಿಷಯ ಯಾಕಂದ್ರೆ ಎರಡೂ ಮಕ್ಕಳು ನಿಮ್ಮ ಊರಂದ ತಿಳ್ಕೋದ್ರಿಂದ ಅದಕ್ಕೆ ಏನೇ ತಪ್ಪ ತಡಿಗಳಾದ್ರೆ ನೀವೇ ನಿಮ್ಮ ದೊಡ್ಡ ಮನಸ್ಸದಿಂದ ನಿಮ್ಮ ಹೊಟ್ಯಾಗ ಆ ಕ್ಷಮೆ ಮಾಡಬೇಕು, ಹೊಟ್ಯಾಗ ಹಾಕೋಬೇಕಾಗ್ಯದ. ಯಾವ ವಿಷಯಗಳು ಇಡ್ತೀರಿ ಆ ವಿಷಯಕ್ಕೆ ನಾವು ಅನುಗುಣವಾಗಿ ವಿಷಯ ಬೆಳೆಸ್ತೇವೆ. ಹ್ಞೂ ವಿಷಯ ಒಂದು ಮಾತಾಡೋಣ್ರಿ. ಹಾ, ಇರ್ಲಿ ಇರ್ಲಿ. ಧನ್ಯವಾದಗಳು ಸಕಲ ಧನ್ಯಾಳ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಕಮಿಟಿಗೆ ತುಂಬ ಹೃದಯದಿಂದ ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತ, ಆ ಜಗತ್ತಾದಾಗ ಒಂದು ವಿಷಯ ಇಟ್ಟು ನಡೆಸ್ರಿ ಅಂತ ಹೇಳ್ಯಾರ.
ಹೌದು. ಹಾ ಹಾ.
ಅದಕ್ಕೆ ಜಗತ್ತದಾಗ ಏನ ಸತ್ಯ ಸಂಘ ಅನ್ನೋದು ಶ್ರೇಷ್ಠ, ಏನ ಸದ್ಭಕ್ತಿ ಅನ್ನೋದು ಶ್ರೇಷ್ಠ?
ಹೌದು. ಹೌದು ಹೌದು ಹೌದು.
ಸಂಘ ಭಕ್ತಿಗೆ ಜಗಳ ಹತ್ತದ.
ಹೌದು.
ನಂದು ತಂಗಿದ ಜಗಳ ಹತ್ತಂಗಿಲ್ಲ, ವಿಷಯಕ್ಕೆ ಹತ್ತದ ಜಗಳ.
ಹೌದು.
ವಿಷಯಕ್ಕೆ ಜಗಳ ಹ್ಯಾಂಗ?
ಹೆಂಗ್ರಿ?
ಜ್ಞಾನಕ್ಕೆ ಹತ್ತಬೇಕಾಗ್ಯದ ಜಗಳ.
ಹೌದು.
ಅಜ್ಞಾನಕ್ಕೆ ಜಗಳ ತೆಗೆದ್ರ ಅದು ಜ್ಞಾನ ಅನ್ನಂಗಿಲ್ಲ.
ಹೌದು ಹೌದು.
ವಿಷಯ ತಿಳಿದು ತಿಳಿದು ಮಾತಾಡಬೇಕಾಗ್ಯದ. ಒಂದು ಸಂಘ, ಇನ್ನೊಂದು ಭಕ್ತಿ.
ಹೌದು.
ತಂಗಿ ಪಾಲಂತೂ ನಾ ಮಾಡಿಟ್ಟಿದ, ನೀ ಅಂತೂ ತವ್ರ ಮನೆಗೆ ಬಂದಿದಿ.
ಹೌದು. ಹೌದು ಹೌದು.
ಹೊಲ ಬೇಕಂತೇಳಿ ನೀ ಹಠ ತೊಟ್ಟಿದಿ. ಹೊಲ ಅಂತೂ ಎರಡು ಅವಪ್ಪರು ಈಗ ಇಟ್ಟಾರ.
ಹಾ ಹಾ.
ಏನು
ಹೊಲ ಇಟ್ಟಾರ ಅವಪ್ಪ.
ತಾಯಿ ತಂದೆ ಸಕಲ ಗ್ರಾಮದವ್ರು ಧನ್ಯಾಳದವ್ರು ಅಂದ್ರೆ ನಾವು ತಾಯಿ ತಂದೆ ಅದಾರ.
ಹೌದು.
ಹೊಲ ಅಂತೂ ಇಬ್ಬರಿಗೆ ನೀವು ಯಾವಾಗ ಹಿಡ್ಕೋತೀರಿ ಹಿಡ್ಕೋರಿ ಅಂತೇಳಿ ಹೊಲ ಇಟ್ಟಾರ.
ಹೌದು.
ಒಂದು ಸಂಘ, ಒಂದು ಭಕ್ತಿ.
ಹೌದು.
ನಾ ಯಾವಾಗ ಹಿಡಿದು ಅದು ವಿಶ್ವಾಸ ತಂಗಿ.
ಹಾ ಹಾ.
ಬಹಳ ದಿನ ಆಯ್ತು ತಂಗಿಯಾಗಿ ಉಳ್ಕೊಂಡಿದಿ, ಈಗ ಬೀಗತಿ ಆಗಿದಿ.
ಹೌದು.
ಬೀಗತಿ ಅಣ್ಣನ ಮನೆಗೆ ಬಂದಾಳ.
ಹೌದು.
ನಿನಗೆ ಯಾವಾಗ ಬೇಕು ಅದು ನೀನೇ ತಗೋ.
ಹಾ ಹಾ.
ಏನ ದ್ರಾಕ್ಷಿ ಫಡ ಬೇಕಾ, ಏನ ಮಡ್ಡಿ ಹೊಲ ದ್ರಾಕ್ಷಿದೇ ಬೇಕಾ, ಏನ ಎರಿ ಭೂಮಿ ಬೇಕಾ, ನೀ ತಗೋ.
ಹೌದು ಹೌದು.
ಎರಿ ಭೂಮಿ ಬೇಕಂದ್ರೆ ಕಬ್ಬು ಹಚ್ಚು, ಮಡ್ಡಿ ಬೇಕಂದ್ರೆ ಅಂದ್ರೆ ದ್ರಾಕ್ಷಿ ಹಚ್ಚು.
ಹೌದು.
ಎರಡದಾಗ ನೀ ಯಾವತ್ತು ತಗೋತಿ ತಗೋ. ಭಕ್ತಿ ಹಿಡದಿ ಸಂಘ ನನಗುಳಿಲಿ, ಸಂಘ ಹಿಡದಿ ಭಕ್ತಿ ನನಗುಳಿಲಿ.
ಹೌದು.
ಖರೆ ಸಂಜೆ ಎಂಟು ಗಂಟೆ ತನಕ ಟೈಮ್ ಅದ ತಂಗಿ.
ಹೌದು ಹೌದು.
ಆರು ಗಂಟೆ ತನ ಅಲ್ಲಿದು ಎಲ್ಲಾ ಎಲ್ಲಾ ಕಡೆ ಸುಮ್ ಚೌಕ್ ಚೌಕ್ ಮಾಡಿ ಓಡೋದಾಯ್ತು.
ಎಂಟು ಗಂಟೆ ತನ
ಇಲ್ಲಿ ಇಲ್ಲಿಂದ ತಡ ಮಾಡೋದು ಪನಿಷ್ಮೆಂಟ್ ಅದಿಲ್ಲಿ.
ನಡೆಯಂಗಿಲ್ಲ ಇಲ್ಲಿ. ಹೌದು ಹೌದು, ಶಿಕ್ಷೆ ಅದಿದು.
ಧನ್ಯಾಳ ಊರಾಗ ರೊಕ್ಕ ನಾವು ನೀವು ಹರ ಮುಯ್ಯುದು ಬೇಡ, ಪುಕಟ್ ಇಲ್ಲಿ ಇಲ್ಲಿ.
ಹೌದು ಹೌದು.
ಎಂಟರ ತನ ಕಮಿಟಿ ಅವರು ಸೌಕಾರ ನಿಮಗೆ ನಾವು ವಿನಂತಿ ಅದ, ಫೋಕಸ್ ರೆಡಿ ಮಾಡೋದು.
ಹೌದು ಹೌದು.
ಹಾ, ಎಂಟರ ತನ ಹಾಡಿಕೆ ಆಗ್ತದ, ಅಣ್ಣ ತಂಗಿ ವಾದದ. ಎಂಟರದ ಒಳಗೆ ನೀ ಅಣ್ಣನಕ್ಕಿಂತ ಹೆಚ್ಚಾಗಿ ನೀ ಯಾವಾಗ ಅಪ್ಪನ ಸಂಗಟ ಅವನ ಸಂಗಟ ಜಗಳ ತಗೊಂಡು ಹೊಲ ತಗೋತಿ ತಗೊಂಡು ಹೋಗು, ನನಗೆ ಸಂತೋಷದ.
ಹೌದು.
ಅದಕ್ಕೆ ಗುರುನಾಮ ಸ್ಮರಣೆಯಲ್ಲಿ ಸದಾನ್ಕಾಲದಲ್ಲಿ ನಾಗುನ ಅಂತೇಳಿ ನಾಲ್ಕು ನುಡಿ ಚಾಲ ಹಾಡಿ ತಂಗಿಗೆ ಪಾಳೆ ಹೋಗ್ಕದ. ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಕಳ್ಕಳಿ ವಿನಂತಿ.
ಆಯ್ತು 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 ಆಯ್ತು.